ನಿನ್ನಿಂದ ಬಹಳಷ್ಟು ಸಹಿಸ್ಕೊಂಡಿದ್ದೀನಿ, ಅದನ್ನೆಲ್ಲ ನೀನು ಕೂಡ ಅನುಭವಿಸ್ಬೇಕಲ್ವಾ? ಚಂದ್ರಲೇಖ ಯಾರನ್ನೂ ಸುಮ್ಮನೆ ಬಿಡಲ್ಲ.
ಈ ಅರಮನೆಯಿಂದ ಆಚೆ ಹೋಗೋಕೆ ಇದೊಂದೇ ದಾರಿ ಇರೋದಾದ್ರೆ ನೀವು ಹೇಳಿದ ಕೆಲಸ ಮಾಡೋಕೆ ನಾನು ತಯಾರಿದ್ದೀನಿ. ನಾನು ನಿಮ್ಮ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಮಹಾರಾಣಿ. ಅದೇ ರೀತಿ ನಿಮ್ಮ ಕಾಲ್ ಮುಟ್ಟಿ ನಮಸ್ಕಾರ ಮಾಡೋದು ಅವಮಾನ ಏನಲ್ಲ. ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ, ನನ್ನ ಇಲ್ಲಿಂದ ಹೋಗೋಗ್ಬೇಡಿ.
ನೋಡಿದ್ಯಾ, ಇದೇ ನಿನ್ನ ಯೋಗ್ಯತೆ ಮತ್ತೆ ಸ್ಥಾನ ಕೂಡ. ನೆಲದಲ್ಲಿ ನನ್ನ ಕಾಲಿನ ಕೆಳಗಡೆ. ಬಹುಶಃ ನೀನಿಲ್ಲಿ ರಾಣಿಯಾಗೋ ಕನಸು ಕಟ್ಕೊಂಡು ಬಂದಿದ್ದೆ ಅನ್ಸುತ್ತೆ. ಆದ್ರೆ ನಿನ್ನಂಥವ್ರಿಗೆ ಸ್ಥಾನ ಇಲ್ಲೇ, ಈ ನನ್ನ ಕಾಲಿನ ಕೆಳಗೆ.
ಬಹುಶಃ ನೀವು ಮರ್ತಿದ್ದೀರಾ, ನಾನು ನಾನಾಗೆ ಬಂದಿಲ್ಲ, ಹೊತ್ಕೊಂಡು ಬಂದಿದ್ದಾರೆ. ನಿಮ್ಮ ಮಗ ನನ್ನನ್ನ ಬಲವಂತವಾಗಿ ಇಲ್ಲಿಗೆ ಕರ್ಕೊಂಡು ಬಂದಿರೋದು. ಹಾಗೆ ಇನ್ನೊಂದು ಮಾತು, ನಾನೇ ಅರಮನೆಗೆ ರಾಣಿ ಆಗೋ ಕನಸು ಕಾಣೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನನ್ನ ಕನಸು ಅಷ್ಟೊಂದು ಚಿಕ್ಕದಲ್ಲ. ತಾಯಿ ಚಾಮುಂಡೇಶ್ವರಿಯ ಭಕ್ತೆ ನಾನು. ಎಲ್ಲರ ಸೇವೆ ಮಾಡೋಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ಖುಷಿ ಹಂಚೋಕೆ ಇಷ್ಟಪಡ್ತೀನಿ. ನಿಮ್ ಥರ ರಾಣಿ ಆಗಿ ಜನರನ್ನ ಬಲಿ ಕೊಡೋಕೆ ಇಷ್ಟಪಡಲ್ಲ.
ಏ ಹುಡುಗಿ, ತುಂಬಾ ಗರ್ವ ಅಲ್ವಾ ನಿನಗೆ? ನಿನ್ನ ಈ ಗರ್ವವನ್ನ ನಾನು ಇಳಿಸ್ತೀನಿ. ನೆನಪಿದ್ಯಲ್ವಾ, ಈ ಅರಮನೆಯಲ್ಲಿ ಯಾರು ನನಗೆ ಧ್ವನಿ ಏರಿಸಿ ಮಾತಾಡಲ್ಲ.
ಯಾರಾದ್ರೂ ಮಾತಾಡಿದ್ರೆ ನೀವಿವತ್ತು ಈ ರೀತಿ ಇರ್ತಾ ಇರ್ಲಿಲ್ಲ.
ನನ್ನ ಮನಸ್ಸು ಹೇಳ್ತಾ ಇದೆ ಈ ಕ್ಷಣನೇ ನಿನ್ನ ಗಂಟ್ಲು ಹರಿದು ಕೊಂದಾಕ್ಬಿಡ್ಬೇಕು ಅಂತ. ಆದ್ರೆ ನಿಮ್ಮಂಥ ಕ್ರಿಮಿ ಕೀಟಗಳನ್ನ ಕೊಂದು ನನ್ನ ಕೈಯನ್ನ ಗಲೀಜ್ ಮಾಡ್ಕೊಳಕ್ ಇಷ್ಟಪಡಲ್ಲ. ಒಂದು ಮಾತನ್ನ ಕಿವಿ ಕೊಟ್ಟು ಕೇಳೋ. ಈ ನನ್ನ ಅರಮನೆ ಆಸ್ತಿ, ನನ್ನ ಮುತ್ತಿನಂತ ಮಗನನ್ನ ನೋಡಿ ನಿನಗೆ ಆಸೆ ಹುಟ್ಟಿದ್ಯಲ್ಲ, ಅದನ್ನ ಮರ್ತು ಬಿಡು. ನನ್ನ ಮಗನ ಮೇಲೆ ಆಸೆ ಬಿಟ್ಬಿಡು. ಯಾಕಂದ್ರೆ ಕನಕ ಜೊತೆ ಅವನು ಮದ್ವೆ ಆಗೋದಿದೆ. ಅದಕ್ಕಾಗಿ ನೀನ್ ಮಧ್ಯದಲ್ಲಿ ಬರೋದಕ್ಕೆ ಪ್ರಯತ್ನ ಪಡ್ಬೇಡ, ಇಲ್ಲ ಅಂದ್ರೆ
ನಿಮ್ ಮಗನ ಹತ್ರ ಹೋಗೋ ಅಷ್ಟು ಕೆಟ್ಟ ಸಮಯನ ಆ ಚಾಮುಂಡೇಶ್ವರಿ ಕೊಡೋದಿಲ್ಲ.
ಒಂದು ವಿಷಯ, ನನಗೆ ಆ ನಿಮ್ಮ ಕೆಟ್ಟ ಮಗನ ಮೇಲಾಗ್ಲಿ ಅಥವಾ ಈ ಅರಮನೆ ಮೇಲಾಗ್ಲಿ ಯಾವುದೇ ಆಸಕ್ತಿ ಇಲ್ಲ. ನಾವು ಬಡವರೇ ಇರಬಹುದು, ಆದ್ರೆ ನಮ್ಮಲ್ಲಿ ದುರಾಸೆ ಇಲ್ಲ. ಅದಕ್ಕೆ ನನ್ನ ಊರಲ್ಲಿ ತುಂಬಾ ಖುಷಿಯಾಗಿದೆ.
ತುಂಬಾ ಮಾತಾಡ್ತಿದ್ಯಲ್ಲ ನೀನು. ಅದೇನೋ ಹೇಳ್ತಾರಲ್ಲ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಅನಿಸುತ್ತೆ ನಿನ್ನ ಸಾವು ಕೂಡ ಹತ್ರ ಇದೆ ಅಂತ.
ಇನ್ನೊಂದು ಹೇಳ್ತಾರೆ, ದೇವಿ ಕೃಪೆ ಇರೋವರೆಗೂನು ಸಾವು ಕೂಡ ಹತ್ರ ಬರಲ್ಲ. ನಾನು ಚಾಮುಂಡೇಶ್ವರಿಯ ಮಗಳು. ಅವಳ ಶಕ್ತಿ ಬಗ್ಗೆ ನಿಮ್ಗೆ ಸ್ವಲ್ಪನೂ ಗೊತ್ತಿಲ್ಲ. ನೋಡ್ತಾ ಇರಿ, ಅವಳು ನನ್ನ ಕಷ್ಟನಷ್ಟೇ ದೂರ ಮಾಡಲ್ಲ, ಈ ನರಕದಿಂದನೂ ಕಾಪಾಡ್ತಾಳೆ. ನಿಮ್ಗೆ ಏನ್ ಮಾಡ್ಬೇಕನ್ಸುತ್ತೋ ಅದನ್ನೇ ಮಾಡಿ.
ನನಗೆ ಸವಾಲ್ ಹಾಕ್ತಿದ್ಯಾ? ನಿನಗಷ್ಟೊಂದು ಧೈರ್ಯನಾ? ಹಾಗಿದ್ರೆ ಕೇಳು, ನಾ ನಿನ್ನನ್ನೇ ಕೊಂದು ಬಿಡ್ತೇನೆ. ಆದ್ರೆ ಅರಮನೆಯಿಂದ ಆಚೆ ಹೋಗೋದಕ್ಕೆ ಮಾತ್ರ ಬಿಡೋದಿಲ್ಲ. ಹಾಗೂ ನಿನ್ನ ಈ ಗರ್ವ ಮತ್ತು ನಿನ್ನ ಈ ದೇವಿಯ ಮೇಲಿನ ನಂಬಿಕೆಯನ್ನ ನಾನು ಚೂರ್ ಚೂರ್ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಂದ್ರಲೇಖನೇ ಅಲ್ಲ.
ಹೊಸ ಹೆಸರನ್ನ ಹುಡ್ಕಿಟ್ಕೊಳ್ಳಿ, ಮುಂದೆ ಒಂದಿನ ಬೇಕಾಗಬಹುದು.
ಹಳ್ಳಿಯವರೆಲ್ಲ ಇದೇ ಮನೆ ಅಂತ ಹೇಳಿದ್ರು, ಆದ್ರೆ ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಹಾಗಾದ್ರೆ ಆ ಹುಡುಗಿ ಮನೆಯವರು ಎಲ್ಲಿ ಹೋದ್ರು? ಪರವಾಗಿಲ್ಲ, ಒಳ್ಳೇದೇ ಆಯ್ತು. ಯಾರಾದ್ರೂ ಬರೋದ್ರೊಳಗೆ ಆ ಹುಡುಗಿ ಬಗ್ಗೆ ಏನಾದ್ರೂ ಸುಳಿ ಸಿಗುತ್ತಾ ತಿಳ್ಕೊತೀನಿ.
ಚಿಂತೆ ಮಾಡ್ಬೇಡ ಅಜ್ಜಿ, ಅಕ್ಕ ಖಂಡಿತ ಸಿಗ್ತಾಳೆ. ಹೌದಜ್ಜಿ, ನಾನಂತ ಪುರೋಹಿತರ ಮಾತನ್ನ ಯಾವುದೇ ಕಾರಣಕ್ಕೂ ನಂಬಲ್ಲ, ಹಾಗೆ ನಿನ್ ಕತೆನೂ ನಂಬಲ್ಲ. ಅದು ಸತ್ಯಕ್ಕೆ ದೂರ ಇದೆ. ಆದ್ರೆ ನಾನು ಖುದ್ದಾಗಿ ತನಿಖೆ ಮಾಡೇ ಮಾಡ್ತೀನಿ. ಆಗ ನಾವು ಅಕ್ಕನ್ನ ಹುಡುಕ್ಬೋದು.
ಹಾಗಾದ್ರೆ ಇವಳು ಸುನೇನಾ ತಂಗಿ. ನಾನು ಇವಳು ನಂಬಿಕೆ ಗಳಿಸ್ಬಿಟ್ರೆ ನನ್ನ ಕೆಲಸ ಸುಲಭ ಆಗತ್ತೆ. ಆ ಹುಡುಗಿಯ ತಂಗಿಯಿಂದ ತಿಳ್ಕೊತೀನಿ, ಆಮೇಲೆ ನನ್ನ ಸೇಡನ್ನ ಈ ಮುದುಕಿ ಮೇಲೆ ತೀರಿಸ್ಕೋತೀನಿ.
ನಿನ್ನ ಮೊಮ್ಮಗಳು ಸುನೈನಾ ನನ್ನ ನೆಮ್ಮದಿನೆಲ್ಲ ಹಾಳು ಮಾಡಿದಾಳೆ. ಈಗ ನೋಡು ನಿನ್ ಗತಿ ಏನಾಗುತ್ತೆ ಅಂತ.
ಇಲ್ಲಿ ಯಾರೋ ಇದ್ದಾರೆ ಅಂತ ಅನ್ನಿಸ್ತಿತ್ತಲ್ಲ, ಅದು ಯಾವ್ದೋ ಹುಡುಗಿ.
ಇವಳನ್ನ ಹಿಂಬಾಲಿಸ್ತೀನಿ. ಹೊರಗಡೆ ಹೋಗೋಕೆ ದಾರಿ ಸಿಕ್ಕಿದ್ರು ಸಿಗ್ಬೋದು. ಇಲ್ಲಿ ಒಳಗ್ ಬರೋಕ್ಕೂ ದಾರಿ ಇಲ್ಲ, ಆಚೆ ಹೋಗೋಕ್ಕೂ ದಾರಿ ಇಲ್ಲ. ಮತ್ತವಳು ಎಲ್ಲಿ ಹೋದ್ಲು?
ಈ ಮುದುಕಿಗೆ ಹೊಡೆಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇನ್ನು ಎಷ್ಟು ದಿನ ಅಂತ ಬದುಕ್ತಾಳೆ? ಇವಳಿಗೆ ತೊಂದರೆ ಕೊಡೋದ್ಕಿಂತ ಒಳ್ಳೇದು ಸಹಾಯ ಮಾಡಿ ಆ ಹುಡುಗಿಗೆ ಹತ್ರ ಆಗ್ತೀನಿ. ಆ ಚೇಳಿಂದ ಅವಳನ್ನ ಕಾಪಾಡ್ತೀನಿ. ಅಪಾಯದಿಂದ ಪಾರ್ ಮಾಡಿ ಆ ಹುಡುಗಿ ಕಣ್ಣಲ್ಲಿ ಮಹಾನ್ ಆಗ್ಬಿಡ್ತೀನಿ.
ಅಜ್ಜಿ, ಅಜ್ಜಿ,
ಯಾಕ್ ತಾರ, ಏನಾಯ್ತು?
ಅಜ್ಜಿ, ಅಜ್ಜಿ, ಆ ಚೇಳು ನಿನ್ನ ಕಚ್ಚಕ್ ಬಂತು. ಸರಿಯಾದ ಸಮಯಕ್ಕೆ ಇವ್ರು ಬಂದು ನಿನ್ನ ಕಾಪಾಡಿದ್ರು.
ಚೇಳು? ಇದ್ದಕ್ಕಿದ್ದಾಗೆ ಚೇಳೆಲ್ಲಿಂದ ಬಂತು? ಇಲ್ಲಿ ಚೇಳಿದೆ ಅಂತ ನನಗನ್ನಿಸ್ತಾ ಇಲ್ಲ.
ಅಜ್ಜಿ, ನಿನಗೆ ಹೇಗ್ ಗೊತ್ತಾಗತ್ತೆ? ನಿನ್ಗೇನಾದ್ರೂ ಕಣ್ ಕಾಣ್ಸತ್ತಾ?
ನನಗೆ ಕಾಣಿಸ್ದೇ ಇದ್ರು ಆದ್ರೆ ನನಗೆ ಅನುಭವ ಆಗತ್ತೆ. ಮತ್ತೆ ದೃಷ್ಟಿಗಿಂತ ಅನುಭವದಲ್ಲಿ ಜಾಸ್ತಿ ಶಕ್ತಿ ಇದೆ, ಗೊತ್ತಾಯ್ತಾ? ಹಂಗಿದ್ರೆ ಅದ್ಯಾರದು ನನ್ನ ಕಾಪಾಡ್ದವನು? ಅವನು ನಮ್ಮನೆ ಹತ್ರ ಯಾಕೆ ಬಂದಿದ್ದಾನೆ? ಅವನಿಗೇನು ಕೆಲಸ? ಅವನಿಗೇನು ಬೇಕಂತೆ?
ಈ ಅರಮನೆ, ಇಲ್ಲಿರೋ ಜನ, ಇಲ್ಲಿನ ವಾತಾವರಣ ಎಷ್ಟು ರಹಸ್ಯಮಯವಾಗಿದೆ. ಇಲ್ಲಿ ನಿನ್ನ ವಿಗ್ರಹ ಒಂದೂ ಇಲ್ಲ. ಅದ್ ಹೇಗ್ ಜೀವನ ನಡೆಸ್ತಿದ್ದಾರೆ ಇಲ್ಲಿ ಜನ? ಅಷ್ಟಲ್ದೆ ನಂದೇನು ತಪ್ಪಿಲ್ಲ ಅಂದ್ರೆ ಇವ್ರು ನನಗೆ ಶಿಕ್ಷೆ ಕೊಡ್ತಿರ್ತಾರೆ. ನನಗಿನ್ನು ಸಹಿಸೋದಕ್ಕಾಗೋದಿಲ್ಲಮ್ಮ, ಆಗಲ್ಲ. ನಾನಿಲ್ಲಿಂದ ಆಚೆ ಹೋಗ್ಬೇಕಮ್ಮ. ಹೇಗೆ ಭಗವಂತ ತನ್ನ ಸಂತಾನಕ್ಕಿಂತ ಹೆಚ್ಚಾಗಿ ತನ್ನ ಭಕ್ತರ ಮೊರೆ ಆಲಿಸ್ತಾನೋ ಹಾಗೆ ಇವತ್ತು ನಾನು ನಿನ್ನ ಸಂತಾನ ಅಲ್ಲದೆ ನಿನ್ನ ಭಕ್ತೆಯಾಗಿ ಬೇಡ್ಕೋತಿದ್ದೀನಮ್ಮ. ನೀನು ನನ್ನ ಮೊರೆಯನ್ನ ಕೇಳಿಸ್ಕೋಬೇಕು, ಕೇಳಿಸ್ಕೊಳ್ಳೇಬೇಕಮ್ಮ.
ಯಾರಪ್ಪ ನೀನು? ಇಲ್ಲಿಗೆ ಯಾಕೆ ಬಂದಿದ್ಯಾ ಹೇಳು?
ಅಜ್ಜಿ, ಈಗ ನೀನ್ ಇವ್ರಿಗೆ ಧನ್ಯವಾದ ಹೇಳ್ಬೇಕು. ಅದನ್ ಬಿಟ್ಟು ಈ ಪ್ರಶ್ನೆಗಳನ್ನೆಲ್ಲ ಯಾಕೆ ಹೇಳ್ತಿದ್ಯಾ ನೀನು? ಸುಮ್ನೆ ರಜ್ಜಿ.
ಅದೇನೇ ಇರಲಿ, ಮೊದಲು ನೀವು ಕ್ಷೇಮವಾಗಿದ್ದೀರಾ?
ಹಾ, ಆದ್ರೆ ಈಗ ನೀನು ಹೇಳು, ನೀನು ಯಾರು, ಎಲ್ಲಿಂದ ಬಂದಿದ್ಯಾ?
ಅದು ನಾನು ಈ ಹಳ್ಳಿಗೆ ಹೊಸದಾಗಿ ಬಂದಿದ್ದೀನಿ, ದಾರಿ ತಪ್ಪಿದ್ದೀನಿ ಅಂತ ಅನ್ಸುತ್ತೆ. ಸುತ್ತಾಡಿ ಸುತ್ತಾಡಿ ಇಲ್ಲಿಗೆ ಬಂದ್ಬಿಟ್ಟೆ. ಆ ಚೇಳು ನಿಮ್ಮ ಕಾಲ ಹತ್ರ ಬಂದಿದ್ದನ್ನ ನೋಡಿ ನನಗೆ ತಡ್ಕೊಳಕ್ಕಾಗ್ಲಿಲ್ಲ. ಅದೇನಂದ್ರೆ ನನ್ನಿಂದ ಯಾರಾದರೂ ಕಷ್ಟದಲ್ಲಿರೋದು ನೋಡೋಕ್ಕಾಗಲ್ಲ. ಸರಿಯಮ್ಮ, ನಾನೇನೋ ಹೊರಡ್ತೀನಿ, ತುಂಬ ದೂರ ಹೋಗ್ಬೇಕು.
ಅಯ್ಯೋ, ನೀರಾದ್ರೂ ಕುಡ್ಕೊಂಡು ಹೋಗಿ, ನೀವ್ ತುಂಬಾ ದೂರ ಹೋಗ್ಬೇಕಲ್ವಾ? ನೀವು ಅಪರಿಚಿತರಾಗಿದ್ರು, ಹೊರಗ್ನವ್ರಾಗಿದ್ರು ನಮ್ಮವ್ರ ತರ ಬಂದು ಸಹಾಯ ಮಾಡಿದೀರಾ. ಅದು ಕೂಡ ನಿಮ್ ಪ್ರಾಣನ ಪಣಕ್ಕಿಟ್ಟು. ನಾವು ನಿಮ್ ಸಹಾಯನ ಯಾವತ್ಗೂ ಮರೆಯೋದಿಲ್ಲ ಅಲ್ವಾ ಅಜ್ಜಿ? ಓ, ನಿಮ್ ಹತ್ರ ನಾನು ಕೇಳೋದೇ ಮರ್ತ್ಬಿಟ್ಟೆ, ನಿಮ್ಗೆ ಏನೂ ಆಗಿಲ್ಲ ಅಲ್ವಾ? ಅಜ್ಜಿ, ಒಂದ್ ಮಾತ್ ನೀನು ಕೇಳು ಅಜ್ಜಿ.
ನಡಿ ಒಳಗೆ. ನನ್ನ ಸುನಯನನು ಅವಳು ಕೂಡ ಇದೇ ತಪ್ಪು ಮಾಡಿದ್ದು. ಒಬ್ಬ ಅಪರಿಚಿತ ವ್ಯಕ್ತಿನ ಮನೆಗೆ ಕರ್ಕೊಂಬಂದಿದ್ದು. ಅದ್ರ ಪರಿಣಾಮ ನೀನ್ ನೋಡ್ದೆ ಅಲ್ವಾ?
ಪುನಃ ಅದೇ ತಪ್ಪನ್ನ ಮಾಡಕ್ ಹೊರಟಿದ್ಯಾ?
ಅದಕ್ಕೆ ನೀನು ಎಲ್ರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗ್ಬಾರ್ದು ಅಜ್ಜಿ.
ಹಾಗಂತ ಪ್ರತಿಯೊಬ್ಬ ಆಗಂತುಕರನ್ನ ನಂಬಕ್ ಸಾಧ್ಯ ಇಲ್ಲ.
ಅಜ್ಜಿ, ಆಗಂತುಕನ ನಂಬ್ದೇ ಹೋದ್ರು ನಮಗ್ ಸಹಾಯ ಮಾಡ್ದವ್ರನ್ನ ನಂಬೋದಲ್ವಾ ಅಜ್ಜಿ? ಮತ್ತೆ ನೀನೇ ಹೇಳಿದ್ದೆ ಅಲ್ವಾ, ನಮ್ಮನ್ನ ಕಷ್ಟದಿಂದ ಪಾರ್ ಮಾಡ್ದವ್ರು ದೇವ್ರ ಸಮಾನ ಅಂತ, ಅವರು ಈಶ್ವರನ್ ರೂಪ ಅಂತ.
ಮತ್ತೆ ಇದನ್ನು ಹೇಳಿದೆ, ವೇಷ ಭೂಷ ಭಾಷೆನ ತಕ್ಷಣ ನಂಬೋದು ಪಶ್ಚಾತ್ತಾಪಕ್ಕೆ ಕಾರಣನೂ ಆಗತ್ತೆ ಅಂತ. ನೆನಪಿದ್ಯಾ ನಿಂಗೆ? ಆ ಸೀತಾಮಾತೆ ರಾಕ್ಷಸನ್ನ ಸಾಧು ಅಂತ ತಪ್ಪು ತಿಳಿದೇ ಹೋಗಿದ್ದಿದ್ರೆ ಅವಳ ಅಪಹರಣ ಆಗ್ತಾನೆ ಇರ್ಲಿಲ್ಲ.
ಈ ಮುದುಕಿಗೆ ತುಂಬಾ ಬುದ್ಧಿ ಇದೆ. ಈಗ ಗೊತ್ತಾಯ್ತು ಅಷ್ಟೊಂದು ಬುದ್ಧಿ ಸುನೈನಾಗೆ ಇಲ್ಲಿಂದ ಬಂತು ಅಂತ. ಈಗ ನನ್ನ ಕೆಲಸನ ನಾನು ಪೂರ್ತಿ ಮಾಡ್ಬೇಕಂದ್ರೆ ಮೊದಲು ಈ ಮುದುಕಿನ ಇಲ್ಲಿಂದ ದೂರ ಮಾಡಬೇಕು.
ಅಜ್ಜಿ, ಪ್ರತಿಯೊಬ್ಬ ಸಾಧುನು ರಾವಣ ಆಗೋದಿಲ್ಲ.
ಮಗಳೇ, ರಾವಣ ಆಗೋದಕ್ಕೆ 10 ಮುಖದ ಅವಶ್ಯಕತೆ ಇರೋದಿಲ್ಲ. ಅದು ಪ್ರತಿಯೊಬ್ಬ ಕೆಟ್ಟವರ ಮನಸ್ಸಿನಲ್ಲಿ ಇರುತ್ತೆ. ಇದೆಲ್ಲ ಆ ಕುದುರೆ ಸವಾರನ್ ಮನ್ಸಲ್ಲಿತ್ತಲ್ಲ.
ಅಜ್ಜಿ, ನಿನ್ಗೇನಾಗಿದೆ? ನೀನ್ ಪ್ರತಿಯೊಬ್ರಲ್ಲೂ ಆ ಕುದುರೆ ಸವಾರನ ಯಾಕ್ ನೋಡ್ತಿದ್ಯಾ? ಅಜ್ಜಿ, ನಾನ್ ನನ್ ಕಣ್ಣಾರೆ ನೋಡಿದೀನಿ, ಆ ಚೇಳು ನಿನ್ ಕಾಲಿಗೆ ತುಂಬಾ ಹತ್ರದಲ್ಲಿತ್ತು. ಅದನ್ ನೋಡಿದ್ ಕೂಡ್ಲೆ ಅವ್ರ ಪ್ರಾಣನೂ ಲೆಕ್ಕಿಸ್ದೆ ನಿನ್ನನ್ ಕಾಪಾಡಕ್ ಬಂದ್ರು. ಆದ್ರೆ ಅವ್ರೇನಾದ್ರೂ ಹಾಗೆ ಹೋಗಿದ್ದಿದ್ರೆ ಯೋಚನೆ ಮಾಡು, ನಿನ್ಗೇನಾಗ್ತಿತ್ತು ಅಂತ. ಅಷ್ಟೊಳ್ಳೆ ಮನುಷ್ಯನ್ಗೆ ನೀನ್ ಯಾಕ್ ಹಾಗ್ ಮಾಡ್ದೆ ಅಜ್ಜಿ? ಅಜ್ಜಿ, ನಾನು ಅವ್ರನ್ನ ಕರೆಯಕ್ ಹೋಗ್ತಿದ್ದೀನಿ.
ತಾರಾ, ತಾರಾ, ನನ್ ಮಾತ್ ಕೇಳು.
ಅಯ್ಯೋ, ಅಷ್ಟ್ ಬೇಗ ಎಲ್ಲ ಹೊರಟೋಗಿದ್ದಾರೆ.
ಮಂದಾಕಿನಿ!
ಏನಾಯ್ತು ಚಂದ್ರಲೇಖ?
ಮೊದಲಿಗೆ ನನ್ನ ಶಕ್ತಿಗಳು ಕಡಿಮೆ ಆಯ್ತು, ಈಗ ಇದು.
ಇಷ್ಟೊತ್ತಿಗಾಗಲೇ ಅಮ್ಮ ಎಚ್ಚರ ಆಗಿರ್ತಾರೆ. ನಾನು ಬೆಳಿಗ್ಗೆ ಎದ್ದ ಕೂಡಲೇ ಅಮ್ಮನ ಮುಖ ನೋಡದೇ ಇದ್ರೆ ಹೇಗೆ? ನನ್ನ ಜೀವನದಲ್ಲಿ ಬೆಳಕೇ ಇರೋದಿಲ್ಲ ಅವತ್ತು. ಅವ್ರ ಮುಖ ನೋಡಿದ್ರೆ ಮನಸ್ಸಿಗೆ ಎಷ್ಟು ಖುಷಿ ಸಿಗುತ್ತೆ ಗೊತ್ತಾ? ಮತ್ತೆ ಅವತ್ತು ಮನಸ್ಸು ಎಷ್ಟು ಶಾಂತವಾಗಿರುತ್ತೆ. ಮತ್ತೆ ಕಣ್ಗಳಿಗೆ ಅವರನ್ನ ನೋಡಿದ ತಕ್ಷಣ ಇಡೀ ಪ್ರಪಂಚನೇ ಕಾಣಿಸುತ್ತೆ. ಈ ಪ್ರಪಂಚದಲ್ಲಿ ನಮ್ಮ ಅಮ್ಮನೇ ನಂಗೆಲ್ಲವೂ.
ನನಗೊಂದು ಅರ್ಥ ಆಗ್ತಾ ಇಲ್ಲ, ಏನ್ ಮಾಡ್ಲಿ ಅಂತ.
ನೋಡು ಚಂದ್ರಲೇಖ, ದಯವಿಟ್ಟು ನೀನ್ ಕೆಳಗಡೆ ಬಾ ಮೊದ್ಲು. ನಿನ್ನ ಈ ರೀತಿ ನೋಡಿ ನೋಡಿ ನನ್ ಕುತ್ತಿಗೆ ಎಲ್ಲ ನೋವು ಬಂದಿದೆ ಈಗಾಗ್ಲೇ. ಕೆಳಗ್ ಬಾ.
ಚಂದ್ರಲೇಖ, ನಿನ್ ಚರ್ಮ ಎಲ್ಲ ಒಣಗಿ ಬಿದ್ದೋಗ್ತಿದೆ. ಬೇಡ ಚಂದ್ರಲೇಖ, ಎಲ್ಲೂ ಹೋಗ್ಬೇಡ, ನಿಲ್ಲು ನಿಲ್ಲು ನಿಲ್ಲು, ಬೇಡ ಬೇಡ. ಕೇಳಿಸ್ಕೋ, ನಿಮ್ ಮುದ್ದಿನ ಮಗ ಅಧಿರಾಜ ನಿಮ್ ಮುಖ ನೋಡೋಕೆ ಅಂತಾನೆ ಬರ್ತಿದ್ದಾನೆ ಇಲ್ಲಿಗೀಗ. ಸ್ವಲ್ಪ ತಡಿ.
ಹಾಗಿದ್ರೆ ತಡಿ ಅವನನ್ನ ಮಂದಾಕಿನಿ. ಅವನನ್ನ ಈ ಪರಿಸ್ಥಿತಿಲಿ ನೋಡ್ದ ಅಂದ್ರೆ ನನಗೆ ಗೊತ್ತಿಲ್ಲ ಏನ್ ಮಾಡೋದು ಅಂತ.
ಬೆಳಿಗ್ಗೆ ಬೆಳಿಗ್ಗೆ ನಾನು ಇಲ್ಲಿಗೆ ಬಂದು ಯಾರ ಮುಖ ನೋಡಿದೆ? ನನ್ನ ಇಡೀ ದಿನ ಹಾಳಾಗತ್ತೆ. ಈ ದಾಸಿಗೆ ಇಷ್ಟೊಂದು ಧೈರ್ಯನಾ? ನನ್ನ ನೋಡಿ ಏಳು ಮುಖ ಸಿಂಡ್ರಿಸ್ಕೊಂತಿದ್ದಾಳ. ಇವಾಗ ತೋರಿಸ್ತೀನಿ ಇವಳಿಗೆ. ಓಹೋ, ಸರಿ, ಇದಾ ಸಮಾಚಾರ. ಇವಳ ಸುಖ ನಿದ್ರೆನ ನರ್ಕವಾಗಿ ಬದಲಾಯಿಸ್ತೀನಿ. ಈ ದಾಸಿ ಇಷ್ಟೊತ್ತಾದ್ರೂ ಹೇಗೆ ಮಲಗಿರ್ಬೋದು? ಬೇಡ, ನಾನು ಎದ್ದೇಳಿಸ್ತೀನಿ ಇವಳನ್ನ. ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇಂಥ ಸೋಂಬೇರಿಗಳ ನಿದ್ದೆನ ಹೇಗೆ ಹಾಳು ಮಾಡಬೇಕು ಅಂತ.
ಇದೆಂತ ಅಸಭ್ಯ ವರ್ತನೆ!
ಅಸಭ್ಯ ವರ್ತನೆ ನಾನು ಮಾಡಿದ್ದ ನೀನಾ?
ಹೀಗೇನ್ ಮಾಡ್ದೆ ನಾನು?
ಏನ್ ಮಾಡಿದೆ ಅಂತ ಕೇಳ್ತಿದ್ಯಾ? ರಾಜ ಎಚ್ಚರವಾಗಿದ್ದಾನೆ, ಆದ್ರೆ ದಾಸಿ ಆರಾಮಾಗಿ ನಿದ್ದೆ ಮಾಡ್ತಿದ್ದಾಳೆ. ಸುಖ ನಿದ್ರೆ, ಇದನ್ನ ಸಭ್ಯತೆ ಅಂತಾರ?
ಇದನ್ನ ಅಸಭ್ಯ ವರ್ತನೆ ಅನ್ನಲ್ಲ. ನೀನು ಜೋರಾಗಿ ಕೂಗಿ ನನ್ನ ಎಬ್ಬಿಸ್ಬೋದಾಗಿತ್ತು. ಆದ್ರೆ ನೋಡಿಲಿ, ಒಂದೇ ಚಾಪೆ ಇದ್ದಿದ್ದು, ಅದನ್ನು ನೆನೆಸ್ಬಿಟ್ಟೆ.
ಅಂದಹಾಗೆ ಇಲ್ಲೊಂದು ಕಂಬಳಿ ಇಲ್ಲ, ತಲೆದಿಂಬಿಲ್ಲ, ಸುಪತ್ಗೇನೂ ಇಲ್ಲ. ಆದರೂ ನೀನು ಇಷ್ಟೊಂದು ಸುಖವಾಗಿ ನಿದ್ರೆ ಹೇಗೆ ಮಾಡ್ತೀಯ? ನಿಂಗೆ ಚಿಂತೆನೇ ಇಲ್ಲ ಅನ್ಸುತ್ತೆ.
ನಿನ್ನಂಥ ದುರಹಂಕಾರಿ ಬಾಯಲ್ಲಿ ಇಂಥ ಮಾತು ಕೇಳೋಕೆ ಚೆನ್ನಾಗಿರೋದಿಲ್ಲ. ಇನ್ನೊಂದು ಮಾತು, ಮನ್ಸಲ್ಲಿ ಅಷ್ಟೆಲ್ಲ ನೋವಿರುವಾಗ ದೇಹಕ್ಕಾಗಿರೋ ನೋವು ಲೆಕ್ಕಕ್ಕೆ ಬರಲ್ಲ. ಮತ್ತೆ ಇನ್ನೊಂದು ವಿಷಯ, ನನಗೆ ಅರಮನೆಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಬರೋಕ್ ಸಾಧ್ಯ ಇಲ್ಲ. ನೆಮ್ಮದಿಯಾಗಿ ನಿದ್ದೆ ಮಾಡೋಕೆ ಬೆಚ್ಚಗಿನ ಹಾಸಿಗೆ, ದೊಡ್ಡ ಕಂಬಳಿ, ತಲೆ ದಿಂಬಿನ ಅವಶ್ಯಕತೆ ಇಲ್ಲ. ಮನ್ಸು ಶಾಂತವಾಗಿರ್ಬೇಕಾಗತ್ತೆ. ಶಾಂತಿ ಅನ್ನೋದು ಅರಮನೆಯಲ್ಲೇ ಇಲ್ಲ.
ಏನು ಏನಂದೆ ನೀನು? ಏನಿಲ್ಲ ಈ ಅರಮನೆಯಲ್ಲಿ?
ಸಂತೋಷ, ಶಾಂತಿ, ಶ್ರದ್ಧೆ, ದಯೆ ಈ ಅರಮನೆಯಲ್ಲಿ ಇದ್ಯಾವುದೂ ಇಲ್ಲ. ಎಲ್ಲ ರಹಸ್ಯಮಯವಾಗಿದೆ. ಬೆಂಕಿಲಿ ಕಾಲ್ ಸುಟ್ಟೋಗ್ತಿರತ್ತೆ, ಆದ್ರೆ ಬೆಂಕಿ ಕಾಣಲ್ಲ. ಜನ ಸುಲಭವಾಗಿ ಒಳಗ್ ಬರ್ತಾರೆ, ಆದ್ರೆ ಆಚೆ ಹೋಗೋಕೆ ದಾರಿನೇ ಕಾಣ್ಸಲ್ಲ. ಜನ ಕಾಣಿಸ್ತಾರೆ, ಆದ್ರೆ ಯಾರೂ ಮಾತಾಡಲ್ಲ. ಇಲ್ಲಿ ಎಲ್ಲರೂ ಬದುಕಿದ್ದಾರೆ, ಆದ್ರೆ ಯಾರೂ ಜೀವನ ಮಾಡ್ತಿಲ್ಲ.
ಸಾಕ್ ಮಾಡು. ಏನಿಲ್ವಾ ಇಲ್ಲಿ? ಹಾಗಿದ್ರೆ ಈ ಚಾಪೆ ಏನಕ್ಕೆ ಬೇಕು ನಿನಗೆ? ಇವತ್ತಿಂದ ನೀನು ಚಾಪೆ ಇಲ್ದೇನೆ ನೆಲದ ಮೇಲೆ ಮಲಗ್ತೀಯ, ಅರ್ಥ ಆಯ್ತಾ? ಏ ಹುಡುಗಿ, ಏನ್ ದುರ್ಗುಡ್ಕೊಂಡು ನೋಡ್ತಿದೀಯಾ? ನನ್ನ ಎದುರುಗಡೆ ಕಣ್ಣು ನೆಲ ನೋಡ್ತಿರ್ಬೇಕು, ಧ್ವನಿ ಕಡಿಮೆ ಇರಬೇಕು, ಅರ್ಥ ಆಯ್ತಾ? ಬೆಳಿಗ್ಗೆ ನಾನು ಅಮ್ಮನ ಮುಖ ನೋಡ್ಬೇಕಿತ್ತು, ಆದ್ರೆ ನಿನ್ ಮುಖ ನೋಡ್ಬಿಟ್ಟೆ.
ನನಗೀ ಮಂತ್ರ ಸಾಧನೆ ಮಾಡ್ಲೇಬೇಕು. ಯಾಕಂದ್ರೆ ನನ್ನ ಶಕ್ತಿ ನನಗೆ ಮತ್ತೆ ಬೇಕು. ಇಲ್ಲ ಅಂದ್ರೆ ನನ್ನ ಶರೀರದಿಂದ ನನ್ನ ಈ ಚರ್ಮ ಪುಡಿ ಪುಡಿಯಾಗಿ ಬೀಳ್ತಾ ಇರುತ್ತೆ. ಈ ವಿಷಯ ಎಲ್ಲಿ ಆಚೆ ಹೋಗುತ್ತೋ ಅನ್ನೋದೇ ನನ್ನದೊಂದು ಭಯ.
ಇದೇನಿದು?
ಇದೇನಿರ್ಬೋದು ನನಗೂ ಗೊತ್ತಾಗ್ತಿಲ್ಲ.